ಕರ್ನಾಟಕದಲ್ಲಿ ಹಲವು ವರ್ಷಗಳಿಂದ ಇರುವ ಸಮಸ್ಯೆ ಇನ್ನೂ ಸಮಸ್ಯೆ ಆಗಿಯೇ ಉಳಿದುಕೊಂಡಿದೆ. ಕನ್ನಡ ಸಿನಿಮಾಗಳಿಗೆ ಸಿಗಬೇಕಿದ್ದ ಸ್ಕ್ರೀನ್ಗಳು ಪರಭಾಷೆಯ ಸಿನಿಮಾಗಳ ಪಾಲಾಗುತ್ತವೆ ಅನ್ನೋ ಆರೋಪವಿದೆ. ಕಳೆದ ಒಂದೂವರೆ ದಶಕದಿಂದ ಕನ್ನಡ ಸಿನಿಮಾ ಮಂದಿಯ ಎದುರು ಇರುವ ಸಮಸ್ಯೆಗಳಲ್ಲಿ ಇದು ಒಂದು. bhairathi ranagal ರಿಲೀಸ್ ಬಳಿಕ ಇಂತಹದ್ದೊಂದು ಚರ್ಚೆ ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಮತ್ತೆ ಕನ್ನಡ ಸಿನಿಮಾಗೆ ಅನ್ಯಾಯ ಆಗಿದೆ ಎಂದು ಧ್ವನಿ ಎತ್ತುತ್ತಿದ್ದಾರೆ. ಈಗಾಗಲೇ ರಿಲೀಸ್ ಆಗಿರುವ ಪರಭಾಷೆಯ ಸಿನಿಮಾಗಳು ಕರ್ನಾಟಕದಲ್ಲಿ ಹೆಚ್ಚು ಸ್ಕ್ರೀನ್ಗಳನ್ನು ಕಬಳಿಸಿವೆ ಎಂದು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಅಂದ್ಹಾಗೆ bhairathi ranagal shivarajkumar ಹೋಮ್ ಪ್ರೊಡಕ್ಷನ್ನಲ್ಲಿ ನಿರ್ಮಾಣ ಆಗಿರುವ ಸಿನಿಮಾ. ಗೀತಾ ಆರ್ಟ್ಸ್ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದೆ. ಇಂತಹ ದೊಡ್ಡ ನಟನಿಗೆ ಹೆಚ್ಚು ಸ್ಕ್ರೀನ್ಗಳು ಸಿಕ್ಕಿಲ್ಲ ಅನ್ನೋದು ನೆಟ್ಟಿಗರು ಆಕ್ರೋಶ. ಸೆಂಚುರಿ ಸ್ಟಾರ್ shivarajkumar ನಟನೆಯ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಭೈರತಿ ರಣಗಲ್ಗೆ ಹೆಚ್ಚು ಸ್ಕ್ರೀನ್ಗಳು ಸಿಗಬೇಕಿತ್ತು ಅನ್ನೋದು ನೆಟ್ಟಿಗರ ವಾದ. ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳಿಗೆ ಸ್ಕ್ರೀನ್ಗಳು ಸಿಗುವುದಿಲ್ಲ ಅನ್ನುವ ಆರೋಪ ಮತ್ತೆ ಕೇಳಿಬರುತ್ತಿದೆ. ಶಿವಣ್ಣನ ಸಿನಿಮಾಗೆ ಕರ್ನಾಟಕದಲ್ಲಿ ಮುನ್ನೂರ ಎಪ್ಪತ್ತೆರಡು ಸ್ಕ್ರೀನ್ಗಳು ಸಿಕ್ಕಿವೆ. ಭೈರತಿ ರಣಗಲ್ಗೂ ಮುನ್ನ ತೆಲುಗು, ತಮಿಳು ಹಾಗೂ ಹಾಲಿವುಡ್ ಸಿನಿಮಾಗಳು ರಿಲೀಸ್ ಆಗಿವೆ. ಅದರಲ್ಲಿ ಸೂರ್ಯ ನಟನೆಯ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಕಂಗುವಗೆ ಕರ್ನಾಟಕದಲ್ಲಿ ನಾನ್ನೂರ ಅರವತ್ತೆಂಟು ಸ್ಕ್ರೀನ್ಗಳು ಸಿಕ್ಕಿವೆ ಅನ್ನೋದು ನೆಟ್ಟಿಗರ ವಾದ. ಹಾಗೆ ಹಾಲಿವುಡ್ ಸಿನಿಮಾ ಗ್ಲಾಡಿಯೇಟರ್ ಎರಡುಗೆ ಇನ್ನೂರ ಎಂಟು ಸ್ಕ್ರೀನ್, ಶಿವಕಾರ್ತಿಕೇಯನ್ ಸಿನಿಮಾ ಅಮರನ್ ಇನ್ನೂರ ಐದು ಸ್ಕ್ರೀನ್ ಹಾಗೂ ತೆಲುಗು ಸಿನಿಮಾ ಮಟ್ಕ ನೂರ ಹತ್ತೊಂಬತ್ತು ಸ್ಕ್ರೀನ್ ಸಿಕ್ಕಿದೆ ಎಂದು ಅಂಕಿ ಅಂಶಗಳನ್ನು ಹಂಚಿಕೊಂಡಿದ್ದಾರೆ. ತಮಗೆ ಕಡಿಮೆ ಸ್ಕ್ರೀನ್ ಸಿಕ್ಕಿದೆ ಎಂದು bhairathi ranagal ತಂಡ ಇದುವರೆಗೂ ಎಲ್ಲೂ ಹೇಳಿಕೊಂಡಿಲ್ಲ. ಬಹುಶಃ ಶಿವಣ್ಣನ ಸಿನಿಮಾ ಮುನ್ನೂರ ಎಪ್ಪತ್ತೆರಡು ಸ್ಕ್ರೀನ್ಗಳು ಸಾಕು ಎನಿಸಿರಬೇಕು, ಇಲ್ಲವೇ ಇದಕ್ಕಿಂತ ಹೆಚ್ಚು ಸ್ಕ್ರೀನ್ಗಳು ಸಿಕ್ಕಿರಬಹುದು. ಕೆಲವೊಮ್ಮೆ ಮೊದಲ ವಾರ ಕಡಿಮೆ ಸ್ಕ್ರೀನ್ಗಳಲ್ಲಿ ರಿಲೀಸ್ ಮಾಡಿ ಸಿನಿಮಾಗೆ ಸಿಗುವ ರೆಸ್ಪಾನ್ಸ್ ನೋಡಿಕೊಂಡು ಸ್ಕ್ರೀನ್ಗಳ ಸಂಖ್ಯೆ ಹೆಚ್ಚು ಮಾಡುವ ಸಾಧ್ಯತೆಯಿದೆ.